ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ Black beauty ಮಾತಾಡ್ತಿರೋದು. ಇಷ್ಟು ದಿನ ಇನ್ಸ್ಟಾ ಮಿನಿ ವ್ಲಾಗ್ಸ್ಗಳಲ್ಲಿ ಮಾಡ್ತಿದ್ದೆ, ಒಂದು ಟೂ ತ್ರೀ ಫೋರ್ ವೀಡಿಯೋಸ್ ಮಾಡಿದ್ದೀನೇನೋ ಅಷ್ಟೇ. ಆದರೆ ಆನ್ ಕ್ಯಾಮ್ರಾ ಮಾತಾಡ್ತಿರೋದು ಇವತ್ತೇ. ನನ್ಗೆ ಅನಿಸ್ತಿತ್ತು ಯೂಟ್ಯೂಬಲ್ಲಿ ವ್ಲಾಗ್ಗಳು ಮಾಡಬೇಕು, ಎಲ್ಲರ ಥರ ನಾನು ಎಲ್ಲನೂ ತೋರಿಸ್ಬೇಕು, ನನ್ನ ಲೈಫು ಹೆಂಗಿದೆ, ಏನು ಮಾಡ್ತೀನಿ, ದಿನ ಏನು ಮಾಡ್ತೀನಿ, ನಾನು ಹೆಂಗಿರ್ತೀನಿ ಎಲ್ಲನೂ ತೋರಿಸ್ಕೋಬೇಕು ಅಂತ ಇಷ್ಟ. ಆದರೆ ನನಗೆ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ಸ್ವಲ್ಪ ಮುಜುಗರ ಆಗ್ತಿತ್ತು ಜಾಸ್ತಿ. ನನಗೆ ಯೂಟ್ಯೂಬ್ ನೀನು ಮಾಡು, ವ್ಲಾಗ್ಸ್ ಮಾಡು, ಎಲ್ಲರ ಥರ ನೀನು ಫೋನಲ್ಲಿ ನಾನು ನೋಡಬೇಕು ಅಂತ ಹೇಳಿ ಹೇಳಿ ಫೋರ್ಸ್ ಮಾಡಿ ಮಾಡಿಸ್ ಮಾಡು ಅಂತ ಹೇಳಿದ್ದೆ ನಮ್ಮ ಮಮ್ಮಿ. ನಮ್ಮ ಮಮ್ಮಿಗೋಸ್ಕರನೇ ನಾನು ಸ್ವಲ್ಪ ಜಾಸ್ತಿ ಯೂಟ್ಯೂಬ್ ವ್ಲಾಗ್ಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹೆಸರು ಸ್ನೇಹ ಅಂತ ಗೊತ್ತಿರುತ್ತೆ ಇನ್ಸ್ಟಾ ನನ್ನ ಫಾಲೋವರ್ಸಿಗೆ. ನಾನು ಎಜುಕೇಷನ್ ಏನು ಮಾಡಿದ್ದೀನಿ ಅಂದರೆ ಬಿ ಕಾಮ್ ಮಾಡಿದ್ದೀನಿ, ಬ್ಯಾಚುಲರ್ ಆಫ್ ಕಾಮರ್ಸ್. ಎಲ್ಲಿ ಅಂದರೆ ಹಿರಿಸವೆ, ಹಾಸನ್ ಡಿಸ್ಟಿಕ್ ಬರುತ್ತೆ. ಆ್ಯಂಡ್ ನಾನು ಪಿ ಯು ಮಾಡಿದ್ದು, ಫಸ್ಟ್ ಪಿ ಯುವರೆಗೂ ಬೆಂಗಳೂರಲ್ಲೇ ಓದಿದ್ದು. ಕೋವಿಡ್ ಆಯಿತು ಅಂತ ಸೆಕೆಂಡ್ ಪಿ ಯುಗೆ ಊರಿಗೆ ಹೋದ್ವಿ. ಊರಿಗೆ ಸೆಕೆಂಡ್ ಪಿ ಯು ಮಾಡಿದ್ದೀನಿ, ಆದರೆ ಗಾಂಧಿ ಪಾಸ್, ಕೊರೋನಾಯಿಂದ ಎಲ್ರೂ ಹೋಲ್ಸೇಲಾಗಿ ಪಾಸ್ ಮಾಡಿಬಿಟ್ರು. ಆಮೇಲೆ ಡಿಗ್ರಿಗೆ ಜಾಯಿನ್ ಆಗಿ ಊರಲ್ಲೇ ಇದ್ವಿ. ನಾನು ನಮ್ಮ ಅಕ್ಕ ಹಾಸ್ಟೆಲಲ್ಲಿ ಓದಿದ್ದು ತ್ರೀ ಫೋರ್ ಇಯರ್ಸು. ನಾನು ಸೆಕೆಂಡ್ ಪಿ ಯುಯಿಂದನೂ ಹಾಸ್ಟೆಲಲ್ಲೇ ಇದ್ದೆ. ಮತ್ತು ಕೋವಿಡ್ ಕಡಿಮೆ ಆದಮೇಲೆ ಅಪ್ಪ ಅಮ್ಮ ಬೆಂಗಳೂರಿಗೆ ಬಂದರು. ನಾನು ಡಿಗ್ರಿ ಕಂಪ್ಲೀಟ್ ಆದಮೇಲೆ ಬೆಂಗಳೂರಿಗೆ ಬಂದೆ. ಸದ್ಯಕ್ಕೆ ವರ್ಕ್ ಮಾಡ್ತಿದ್ದೀನಿ ಬೆಂಗಳೂರಲ್ಲೇ. ಮನೇಲಿ ಅಪ್ಪ ಅಮ್ಮನ ಜೊತೆ ಇದ್ದೀನಿ. ಇನ್ಮೇಲಿಂದ ಯೂಟ್ಯೂಬ್ ಚಾನಲಲ್ಲಿ ನನ್ನ ಲೈಫ್ ಹೇಗಿರುತ್ತೆ, ನಾನು ಎಲ್ಲಿ ಹೋಗ್ತೀನಿ, ಏನು ಮಾಡ್ತೀನಿ, ಯಾರ ಜೊತೆ ಹೆಂಗಿರ್ತೀನಿ ಅಂತ ಎಲ್ಲನೂ. ಬಟ್ ಡೈಲಿ ವ್ಲಾಗ್ಸ್ ಮಾಡಬೇಕು ಅಂತ ಇಷ್ಟ, ಆದರೆ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊತೀನಿ. ಅಂದರೆ ಎಡಿಟ್ ಮಾಡೋಕ್ಕೆ ಟೈಮ್ ಇರಲ್ಲ ಅಂತ. ಹಂಗಂತ ಅಷ್ಟೊಂದು ಬ್ಯುಸಿ ಪರ್ಸನ್ ಅಂತ ಅನ್ಕೋಬೇಡಿ. ನಾನು ಸ್ವಲ್ಪ ಲೇಝಿ. ಫೋನ್ ನೋಡ್ತೀನಿ, ನೋಡಲ್ಲ ಅಂತ ಅಲ್ಲ, ಆದರೆ ಎಡಿಟ್ ಮಾಡೋಕ್ಕೆ ಬೇಜಾರು ಅಂತ ಮಾಡಲ್ಲ ಅಷ್ಟೇ. ಇಲ್ಲಿ ನಮ್ಮ ಅಕ್ಕ ಕೂತಿದ್ದಾಳೆ, ಅವಳು ಏನೇನೋ ಹೇಳ್ತಿದ್ದಾಳೆ, ಅದಕ್ಕೆ ನಗು ಬರ್ತಿದೆ ಅಷ್ಟೇ. ನನ್ನ ಬಗ್ಗೆ ಇನ್ನೇನು ಹೇಳ್ಕೊಬೋದು? ಆಲ್ಮೋಸ್ಟ್ ಅನ್ಕೊತಾರೆ ನನ್ನ ನೋಡೋರು, ಸ್ಟಾರ್ಟಿಂಗ್ ನೋಡೋರು, ಇವಳಿಗೆ ತುಂಬ ಆ್ಯಟಿಟ್ಯೂಡು, ಯಾರನ್ನೂ ಮಾತಾಡ್ಸಲ್ಲ, ಕೊಬ್ಬು ಅಂತೆಲ್ಲ ಅನ್ಕೊತಾರೆ. ಆದರೆ ನನ್ನ ಜೊತೆ ಕ್ಲೋಸ್ ಆಗಿರೋರಿಗೆ ನಾನು ಏನು ಅಂತ ಗೊತ್ತು, ನಾನು ಎಷ್ಟು ಕಾಮಿಡಿ ಮಾಡ್ತೀನಿ, ಫನ್ನಿಯಾಗಿರ್ತೀನಿ ಅಂತ ಅವ್ರಿಗೆ ಗೊತ್ತು. ಆದರೆ ನಾ ನೋಡ್ದವ್ರಿಗೆ ಅನ್ಸುತ್ತೆ ಇವಳು ಸೈಲೆಂಟು ಅಂತ. ಸ್ಟಾರ್ಟಿಂಗ್ ನೋಡ್ದವ್ರಿಗೆ ಹಂಗೆ ಅನ್ಸುತ್ತೆ ಅಷ್ಟೇ. ನನ್ನ ಜೊತೆ ಇದ್ದರೆ ಇವಳೇನು ಇಷ್ಟೊಂದು ಕಾಮಿಡಿ ಥರ ಇರ್ತಾಳೆ ಅಂತ ಅನ್ಕೊತೀರಾ, ಅನ್ಕೊಬೋದು, ಗೊತ್ತಿಲ್ಲ. ಒಬ್ಬೊಬ್ರಿಗೆ ಒಂದೊಂದು ಅನ್ಸುತ್ತೆ. ಇನ್ನೇನು ಅನ್ಬೋದು, ಹೇಳ್ಬೋದು.
ಹಾಂ, ಇನ್ಮೇಲಿಂದ ಸಾಕು, ಜಾಸ್ತಿ ಬೇಡ Introduction video. ಅಷ್ಟೇ, ನನ್ನ ಬಗ್ಗೆ ಹೇಳ್ಕೊಳ್ಳೋಕ್ಕೇನೂ ಇಲ್ಲ. ಹಾಂ, ಏನಾದ್ರು ಡೌಟ್ಸ್ ಇದ್ದರೆ ಕೇಳಿ, ಕಮೆಂಟ್ ಮಾಡಿ. ನಾನು ಎಲ್ಲದಕ್ಕೂ ರಿಪ್ಲೈ ಮಾಡೋಕ್ಕಾಗಲಿಲ್ಲ ಅಂದರೆ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಏನು ಅಂತ. Thank you. Subscribe my YouTube channel Sneha Gowda Black Beauty Vlogs. Subscribe ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you.